Hello everyone, ನಾನ್ ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಶಿರಸಿಯಲ್ಲಿ ಹೊಸಪೇಟೆ ರೋಡ್ ಅಲ್ಲಿ ಇರುವಂತಹ ಒಂದು ಹೊಸದಾಗಿ ಓಪನ್ ಆಗಿರುವಂತಹ ಸಿಲ್ಕ್ ಸಾರಿ ಶೋರೂಮ್ಗೆ ಬಂದಿದ್ದೀನಿ, avatar silks ಅಂತ. ಸೊ ಫೆಬ್ರವರಿ 12ಗೆ ಇದು ಓಪನಿಂಗ್ ಆಯ್ತು. ತುಂಬಾ ರೀತಿ ಸಾರಿಗಳಿವೆ ಅಂತ ಕೇಳ್ಪಟ್ಟಿದ್ದೀನಿ. ಯಾವ್ಯಾವ ರೀತಿ ಎಲ್ಲ ಇದೆ, ಯಾವ್ಯಾವ ಕ್ವಾಲಿಟಿಯಲ್ಲಿ ನಮ್ಗೆ ಸಿಗುತ್ತೆ ಅಂತೆಲ್ಲ ನಾವು ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಈಗ ನೋಡಿ ಫ್ರೆಂಡ್ಸ್, ಅವ್ರ ಹತ್ರನೇ ಕೇಳೋಣ ನಾವು ಯಾವ್ಯಾವ ರೀತಿ ಸಾರಿಗಳೆಲ್ಲ ಇಲ್ಲಿ ಸಿಗ್ತವೆ ಏನು ಹೇಳೋದನ್ನ. ತಮ್ಮ ಹೆಸರು ಸರ್?
ವಿಕ್ರಮ್ ಅಂತ. ನಮ್ದು ಇದು 5th branch open ಆಗ್ತಾ ಇದೆ ಇವತ್ತು.
ಓ, ಆಲ್ರೆಡಿ ಸ್ಟಾರ್ಟ್ ಆಗಿದೆಯಾ ಬೇರೆ ಬೇರೆ?
ಫೋರ್ತ್ ಹೌದು, ಕಾರವಾರ, ಕುಮಟಾ, ಹೊನ್ನಾವರ, ಕಾರ್ಕಳದಲ್ಲಿದೆ. ಇದೀಗ 5th branch.
ಓಹೋ ಓ,
ನಮ್ಮಲ್ಲಿ ಮೇನ್ ಆಗಿ ನಾವು 14 ವರ್ಷದ ಮೇಲಿನ ಲೇಡೀಸ್ ಐಟಮ್ ಅನ್ನು ಪ್ರಿಪೇರ್ ಮಾಡ್ತೇವೆ ಫಸ್ಟ್.
ಓಕೆ, ಎಲ್ಲಾ ಟೈಪ್ ಸಾರಿ, ಡ್ರೆಸ್ಗಳು ಕೂಡ ಇವೆಯಾ?
ಎಲ್ಲ ಟೈಪ್ ಸ್ಯಾರಿ, ಡ್ರೆಸ್, ಲೆಹಂಗಾ ಎಲ್ಲ ಇದೆ ನಮ್ಮಲ್ಲಿ.
ಓಕೆ,
ಕಾಂಜೀವರಂ, ಧರ್ಮವರಂ, ಇಕ್ಕತ್ತು, ಮಧುಬನಿ, ಕೋಟ, ಈ ರೀತಿ ಒಟ್ಟು 17 ಸ್ಟೇಟಸ್ ಇದ್ದು ಸ್ಯಾರಿಯನ್ನು ಡಿಸ್ಪ್ಲೇ ಮಾಡ್ತಿದ್ದೇವೆ.
ಓ ಓ,
ಅಬೌವ್ 1000 ಪ್ಲಸ್ ವೆರೈಟೀಸ್ ಇದೆ.
ಕೇಳ್ತಲ್ವಾ?
ಮತ್ತೆ ಹೌದು, ಮತ್ತೆ ಎವ್ರಿ
ಯಾವ ರೇಂಜ್ ಅಲ್ಲಿ ನಿಮ್ಗೆ ಸಾರಿ ಬೇಕಂದ್ರೂ ಇಲ್ಲಿ ಸಿಗುತ್ತೆ.
100% ನಾವೊಂದು 200 ರುಪೀಸ್ ಇಂದ ಸ್ಯಾರೀಸ್ ಅಲ್ಲಿ 200 ರುಪೀಸ್ ಇಂದ ಇದೆ, ಅಪ್ ಟು 40,000 ತನಕ ಇದೆ.
ಓ,
2 ಗ್ರಾಮ್ ಗೋಲ್ಡ್ ಜರಿ ತನಕದ್ದು 40,000 ತನಕ ಸ್ಯಾರಿ ಇಟ್ಟಿದ್ದೇವೆ ನಾವು ಇಲ್ಲಿ.
ಬ್ರೈಡಲ್ ಇದೆಲ್ಲ.
ಎಲ್ಲ ಆಕ್ಚುಲಿ ನಾವು ಲೇಡೀಸೇ ಕಾನ್ಸೆಪ್ಟ್ ಜಾಸ್ತಿ ಇದೆ, ಅವರಿಗೆ ಬೇಕಾದ ಮದುವೆ ಬಟ್ಟೆಗೆ ಹಾಗೆ ಆ ಕಾನ್ಸೆಪ್ಟ್ ಅನ್ನು ಜಾಸ್ತಿ ಇದು ಮಾಡ್ತಾ ಇದ್ದೇವೆ.
Okay okay. ಮತ್ತೆ ಸರ್, ನಾನು ನಿಮ್ಗೆ ಈಗ ಹೊಸದಾಗಿ ಏನ್ ಸ್ಟಾರ್ಟ್ ಮಾಡಿದೀರಿ, ಏನಾದ್ರೂ ಕಸ್ಟಮರ್ಗೆ ಸ್ಪೆಷಲ್ ಡಿಸ್ಕೌಂಟ್ ಆತರ ಎಲ್ಲ ಏನಾದ್ರೂ ಇದೆಯಾ?
ಈಗ ನಾವು ಓಪನಿಂಗ್ ಆಫರ್ ಅಂತ 15% ಆಫ್ ಇಟ್ಟಿದ್ದೇವೆ. ರೆಗ್ಯುಲರ್ ಆಗಿ 10% ಆಫ್ ಇದೆ ನಮ್ದು. 15% ಇದಕ್ಕೆ ಅಂತ ಇಟ್ಟಿದ್ದೇವೆ, ಸ್ಪೆಷಲ್ ಆಫರ್ ಇಟ್ಟಿದೆ ರೆಡಿಮೇಡಿಗೆ ಎಲ್ಲದಕ್ಕೂ ಇಟ್ಟಿದ್ದೇವೆ.
ಸ್ಪೆಷಲ್ ಆಫರ್ ಇವಾಗ. ಇದೆಲ್ಲ ಯಾವ ರೇಂಜಿನ ಸಾರಿಗಳು?
ಇಲ್ಲ, 300 to 500 below.
500 below saris.
Cotton ಅಲ್ಲಿ ಬರುತ್ತೆ ನಿಮಗೆ. ಸಿಲ್ಕ್ ಅಲ್ಲಿ ಆದ್ರೆ ಬೇರೆ ಟೈಪ್.
ಕಾಟನ್ ಅಲ್ಲಿ ಮತ್ತೆ ಸಿಲ್ಕ್ ಅಲ್ಲಿ ಬೇರೆ ಬೇರೆ ಇದೆ ಅಲ್ಲ? ಸಿಲ್ವರ್ ಬಾರ್ಡರ್ ಬೇಕಾದ ಟೈಪ್ ಅಲ್ಲಿ ಸಿಗುತ್ತೆ ಅಲ್ಲ? Okay, above 500, below 1000.
Below ಬರುತ್ತೆ.
Okay okay
ಇದು ನೋಡಿ, ಇದೊಂದು ಸಾಫ್ಟ್ ಮೆಟೀರಿಯಲ್ ಅಲ್ಲಿ ಲೈಟ್ ವೇಟ್.
okay. ಇದು ಹೇಗೆ ರೇಂಜು?
ನಿಮಗೆ 810 ಮತ್ತೆ ಆಫರ್ ಇರುತ್ತೆ ಇದ್ರ ಮೇಲೆ.
ಓಕೆ, ಇದ್ರ ಮೇಲೆ 15% ಆಫರ್.
ಮತ್ತೆ ಇನ್ನೊಂದು ಈ ತರ ನಿಮಗೆ ಥ್ರೆಡ್ ಡಿಸೈನ್ ಅಲ್ಲಿ ಬರುತ್ತೆ. ಇದು 1000 below.
Okay,
Only 640.
Wow, ಇದು ಚೆನ್ನಾಗಿದೆ.
ಸಿಲ್ಕ್ ಮತ್ತೆ
ಶಿರಸಿಯಲ್ಲಿ ಒಂದು ಬೆಸ್ಟ್ ಸ್ಯಾರಿ ಶೋರೂಮ್ ಓಪನ್ ಆಯಿತು ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಯಾಕೆಂದರೆ ಮೊದಲೆಲ್ಲ ನಾವು ಬಟ್ಟೆ ಅಂಗಡಿ ಇಲ್ಲ ಅಂತಲ್ಲ, ಬಟ್ ಆದ್ರೂ ಮದುವೆ ಜವಳಿ ಅಂತೆಲ್ಲ ಅಂದ್ಕೊಂಡ್ರೆ ನಾವು ಹುಬ್ಳಿಗೋ, ತಾಳಗುಪ್ಪ, ದಾವಣಗೆರೆ, ಬೆಂಗಳೂರು ಅಂತೆಲ್ಲ ಹೋಗ್ತಾ ಇದ್ವಿ ಅಲ್ವಾ. ಸೊ ಇವಾಗ ನೀವಿಲ್ಲಿ ನೋಡ್ಬೋದು, ಎಲ್ಲ ವೆರೈಟಿಯಲ್ಲೂ ಸಾರಿಗಳು ನಿಮಗೆ ಸಿಗ್ತವೆ. ಯಾಕೆಂದರೆ ಮದುವೆನಲ್ಲಿ ನಮಗೆ ಗಿಫ್ಟ್ ಕೊಡೋದಕ್ಕೆ ಬೇಕಾಗತ್ತೆ, ಮತ್ತು ಮದುಮಕ್ಕಳಿಗೆಲ್ಲ ಬೇಕಾಗತ್ತೆ, ಮದುಮಕ್ಕಳ ಅಪ್ಪ ಅಮ್ಮ ಅವರಿಗೆ ಹತ್ತಿರದವ್ರಿಗೆ ಕೊಡೋದಕ್ಕೆ ಅಂತೆಲ್ಲ ಬೇರೆ ಬೇರೆ ರೇಂಜಲ್ಲಿ ಸಾರಿಗಳು ಬೇಕಾಗ್ತವೆ ಅಲ್ವಾ. ಸೊ ಅಂಥ ಟೈಮ್ನಲ್ಲಿ ನಾವಿಲ್ಲಿ ಇದೊಂದು ಶಾಪ್ಗೆ ಬಂದುಬಿಟ್ರೆ ಎಲ್ಲ ರೇಂಜಿನ ಸೀರೆಗಳು ಇಲ್ಲಿ ಅವೈಲೇಬಲ್ ಇದೆ. ಮತ್ತು ಎಷ್ಟೊಂದು ವೆರೈಟಿ ಇದೆ ಗೊತ್ತಾ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು. ಬಟ್ ಎಲ್ಲ ಸಾರಿನೂ ತೋರ್ಸೋಕ್ಕಾಗಲ್ಲ ಅಲ್ವಾ. ಖುದ್ದಾಗಿ ನೀವು ಒಂದು ಸಾರಿ ಈ ಶಾಪ್ಗೆ ಅವತಾರ್ ಸಿಲ್ಕ್ಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ವೆರೈಟಿ ಇದೆ, ಯಾವ್ಯಾವ ರೇಟಲ್ಲಿ ಇದೆ ಅಂತೆಲ್ಲ ನೀವು ಖುದ್ದಾಗಿ ನೋಡ್ಕೊಳ್ಬೋದು. ಮತ್ತು ಇದು ಶಿರಸಿಯಲ್ಲಿ ಹೊಸಪೇಟೆ ರೋಡಲ್ಲಿ ರಿಲಯನ್ಸ್ ಟ್ರೆಂಡ್ ಪಕ್ಕಕ್ಕೆ ಅವತಾರ್ ಸಿಲ್ಕ್ಸ್ ಅಂತ ಇದೆ. ಸೊ ಫುಲ್ಲು ದೊಡ್ಡದಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ನಾವು ಆರಾಮಾಗಿ ಎಲ್ಲ ನೋಡಿಕೊಂಡು ಸೆಲೆಕ್ಟ್ ಮಾಡ್ಬೋದು. ಸೊ ರೇಟ್ ವೈಸು ನಿಮಗೆ ಬೇರೆ ಬೇರೆ ಸೆಕ್ಷನ್ಗಳಿವೆ, ಈ ರೇಟಿಂದ ಈ ರೇಟು, ಮತ್ತು ಕಾಟನ್ ಸ್ಯಾರಿಗಳು ಅಂತೆಲ್ಲ ಇದೆ. ನೀವು ಫಸ್ಟ್ ಡೇನೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ಜನರು ಸೇರಿದ್ರು ಅಲ್ಲಿ. ಯಾಕೆಂದರೆ ಅಷ್ಟೊಂದು ವೆರೈಟಿ ಕೂಡ ಇದೆ ಅಲ್ಲಿ. ಎಲ್ಲರೂ ನೋಡ್ಕೊಂಡು ಹೋಗೋಣ ಅಂತ ಬರ್ತಾರೆ ಅಲ್ವಾ. ಮತ್ತೇನಂದರೆ ನಿಮಗೆ ಇಲ್ಲಿ ಫ್ಯಾನ್ಸಿ ಸ್ಯಾರಿ ಸಿಗ್ತವೆ, ಮತ್ತು ಲೆಹಂಗಾಗಳು, ಡೈಲಿ ವೇರ್ ಟಾಪ್ಸ್ಗಳು ಅವು ಕೂಡ ಇಲ್ಲಿ ಸಿಗ್ತವೆ.
ಕಂಚಿ ಕಾಟನ್ ಅಲ್ಲಿ.
ಕಂಚಿ ಕಾಟನ್. ಓಕೆ,
ಒಂದು ಅದು ಇಕ್ಕತ್ ಪ್ರಿಂಟ್ ಅಲ್ಲಿ, ಇನ್ನೊಂದು ಈ ತರ ನಿಮಗೆ
ಪ್ರಿಂಟೆಡ್ ತರ ಬರುತ್ತೆ ಅಲ್ಲ ಅದು?
ಪೋಚಂಪಲ್ಲಿ ಪ್ರಿಂಟ್ ಅಂತ.
ಪೋಚಂಪಲ್ಲಿ ಪ್ರಿಂಟ್. ಓಕೆ, ಅದಕ್ಕೆ ಹಾಕೋದು
ನಿಮಗೆ ಪ್ಯೂರ್ ಕಾಟನ್ ಅಲ್ಲಿ.
ಪ್ಯೂರ್ ಕಾಟನ್ ಅಲ್ಲಿ. ಓಕೆ,
ಮತ್ತೊಂದು ಕಲ್ಕತ್ತಾ ಕಾಟನ್ ಅಂತ.
ಕಲ್ಕತ್ತಾ ಕಾಟನ್ ಎಲ್ಲ ವೆರೈಟಿನೂ ಇದೆ.
ಕಾಟನ್ ಅಲ್ಲಿ ಒಂದು 15ರಿಂದ 20 ವೆರೈಟೀಸ್ ಇದೆ.
ಓಕೆ ಓಕೆ,
ಅಲ್ಲಿ 500, 400 ಇಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
ಹಾ, ಓಕೆ, ಸಿಲ್ಕ್ ಟೈಪ್ ಅಲ್ಲಿ 400 ರೇಂಜ್ ಇಂದ ಇದೆ.
ಎಲ್ಲ 1000 ಬಿಲೋ ಅಲ್ಲಿ ಬೇರೆ ಬೇರೆ ವೆರೈಟೀಸ್.
ಓಕೆ, ಸೊ ಸಿಲ್ಕ್ ಟೈಪ್ ಕಾಣ್ಬೇಕು ಅಂತಂದ್ರೆ ಕಡಿಮೆ ರೇಂಜ್ ಅಲ್ಲಿ ಈ ರೀತಿ ಇರುವಂತದ್ದು.
ಇನ್ನೊಂದು ಈ ತರ ಸಾಫ್ಟ್ ಸಿಲ್ಕ್ ಇದೆ. ಇದು 1000 ಬಿಲೋ ನಿಮಗೆ 900, 800.
ಓ ಓ, ನೈಸ್.
ಅದರಲ್ಲಿ ಇನ್ನೊಂದು ಬಾರ್ಡರ್ ಲೆಸ್ ಬರುತ್ತೆ ಈ ತರ.
ಹಾ ಹಾ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು, ಒಳ್ಳೊಳ್ಳೆ ಶಾಪ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನಿಮಗೆ ಮದುವೆಯಲ್ಲಿ ಗಿಫ್ಟ್ ಕೊಡುವಂಥ ಕೆಲವಷ್ಟು ಐಟಮ್ಗಳು, ರಾಮರಾಜ್ ಐಟಮ್ಗಳು ಮತ್ತು ಟಾವೆಲ್ಲು ಮತ್ತು ಈ ರೀತಿ ಕೂಡ ಎಲ್ಲದೂ ಇಲ್ಲಿ ಸಿಗ್ತವೆ.
Hello madam, hi.
ನಿಮ್ಗೆ ಹೇಗನ್ಸ್ತು ಈ ಶಾಪ್ಗೆ ಬಂದು? ಏನು ಡಿಫರೆಂಟ್ ಆಗಿರೋದಿದ್ಯಾ ಅಥವಾ ನಿಮ್ಗೆ ಇಷ್ಟ ಆಗಿರೋಂತರದ್ದು ಇದೆಯಾ?
ಉಂಟು ಉಂಟು, ಚೆನ್ನಾಗಿದೆ ಎಲ್ಲ ಬಟ್ಟೆ.
ಹೌದಲ್ಲ?
ಚೆನ್ನಾಗಿದೆ.
ಯಾವ್ದ ಸೆಲೆಕ್ಟ್ ಮಾಡ್ಕೊಂಡ್ರ ನೀವು?
ಈಗ ಸೆಲೆಕ್ಟ್ ಮಾಡಿದೆ.
ಚೆನ್ನಾಗಿದೆ ಕಲರು.
ಕಲೆಕ್ಷನ್ ಬಾರಿ ಚಲೋ ಇದೆ. ಕಲೆಕ್ಷನ್ ಬಾರಿ ಚೆನ್ನಾಗಿದೆ. ಸಾರಿ ಕಲೆಕ್ಷನ್ ಮತ್ತೆ ಚೀಪ್ ಅಂಡ್ ಬೆಸ್ಟ್ ಇದೆ.
ಬೇರೆ ಬೇರೆ. ಹಾ,
ಕಾಟನ್ ಇದೆ, ಕಾಟನ್ ಬೇಕಾದವರಿಗೆ ಸಿಲ್ಕು ಇದೆ.
ಸಿಲ್ಕ್ ಅಲ್ಲಿ ಅಂದ್ರೆ ಹೌದು,
ಚೆನ್ನಾಗಿದೆ ಸೀರೆ.
ಚೆನ್ನಾಗಿದೆ, ಇಷ್ಟ ಆಯ್ತು. ಓಕೆ
ನಮ್ಗೆ ಕಲೆಕ್ಷನ್ ಇಷ್ಟ ಆಯ್ತು.
ಓಕೆ, ಕಲರ್ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥದ್ದು ಇದೆ.
ಈ ಬೇಸಿಗೆಗೆ ಕಲರು ಇದೆ ಮತ್ತೆ ಬೇಸಿಗೆಗೆ ಸ್ವಲ್ಪ ಕಾಟನ್.
ಹೌದು, ಕಾಟನ್ ಸಿಲ್ಕ್ ತರ.
ಕಾಟನ್ ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ.
ತುಂಬಾ ವೆರೈಟಿ ಇದೆ ಮತ್ತೆ ನಮ್ಗೆ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಸಿಗ್ತಾ ಇದೆ ಈಗ, ಅದೇ ಖುಷಿ.
ಓಕೆ, <laughs> ಅದೇ, ಹೌದು ಹೌದೌದು. Thank you, thank you madam.
Silk sarees ಈ ಥರ
1000 ಮೇಲೆ ಸಿಲ್ಕ್ ಸ್ಯಾರೀಸ್ ಅಲ್ಲ?
2000 ರೇಂಜಲ್ಲಿ ಟೈಪಲ್ಲಿ, 2000 ರೇಂಜಲ್ಲಿ ಸಾಫ್ಟ್ ಸಿಲ್ಕಲ್ಲಿ, ಹಾಗೆ ಕಾಂಟ್ರಾಸ್ಟ್ ಬಾರ್ಡ್ರಲ್ಲಿ
ಓಕೆ, ನೈಸ್.
ಎಲ್ಲ ಡಿಸೈನರ್ ಸ್ಟೈಲಲ್ಲಿ ಸಿಲ್ಕ್ ಸಾರಿ. ಇನ್ನೊಂದು ಈಗೆಲ್ಲ ಟ್ರೆಂಡ್ ಇದೆಯಲ್ಲ ಟಿಶ್ಯೂ ಸಿಲ್ಕ್,
ಹೌದು, ಟಿಶ್ಯೂ ಸಿಲ್ಕ್ ಅಲ್ಲಿ ಅಲ್ಲ? ಓಕೆ,
ಅದರಲ್ಲಿ ನಿಮಗೆ ಸ್ವಲ್ಪ ಒಳ್ಳೆ ಫ್ಯಾಬ್ರಿಕ್ ಅಲ್ಲಿ ಇದೆ.
ಎಲ್ಲದ್ರಲ್ಲೂ ಬೇರೆ ಬೇರೆ ಕಲರ್ಸ್ ಇದೆ ಅಲ್ಲ?
ಎಲ್ಲ ಪ್ಯಾಟರ್ನ್ ಅಲ್ಲೂ ಕಲರ್ಸ್ ಸಿಗುತ್ತೆ.
ಓಕೆ,
ಟಿಶ್ಯೂದಲ್ಲೇ ಮತ್ತೆ ಗ್ರ್ಯಾಂಡ್ ಸ್ಟೋನ್ ವರ್ಕ್ ಬಂದು, ಹಾಗೆ ಕಾಂಜೀವರಂ ಸ್ಟೈಲ್ ಈ ಥರ, ಬ್ರಾಕೆಟ್ ಸ್ಟೈಲ್ ಅಲ್ಲಿ, ಇದು ಪ್ಯೂರ್ ಟಿಶ್ಯೂ ಸಿಲ್ಕ್ ಅಲ್ಲಿ ರೇಷ್ಮೆಲ್ಲಿ
ಹಾ ಹಾ, ಓಕೆ, ನೈಸ್. Okay okay,
ಹಾಗೆ ನಾನು ಇದೇ ವಿಡಿಯೋದಲ್ಲಿ ಲಾಸ್ಟಲ್ಲಿ ಫುಲ್ ಬೇರೆ ಬೇರೆ ವೆರೈಟಿ ಲೆಹಂಗಾಗಳು ಮತ್ತು ಟಾಪ್ಸ್ಗಳು ಮತ್ತು ಫ್ಯಾನ್ಸಿ ಸೀರೆಗಳು ಅದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಯಾರೂ ಎಲ್ಲೂ ಮಿಸ್ ಮಾಡ್ಕೊಳ್ಳದೆ ಎಂಡ್ವರೆಗೂ ನೋಡಿಕೊಂಡ್ರೆ ಯಾವ್ಯಾವ ರೀತಿ ಯಾವ್ಯಾವ ವೆರೈಟಿ ಸಾರಿಗಳಿವೆ ಹೇಳೋದನ್ನು ನೀವು ಮನೆಯಲ್ಲೇ ಕೂತು ನೋಡ್ಕೊಳ್ಬೋದು. ಆಮೇಲೆ ನಿಮಗೆ ಟೈಮ್ ಆದಾಗ ಬಂದು ಈ ಶಾಪಲ್ಲಿ ಭೇಟಿ ಮಾಡಿ ಎಲ್ಲ ನೀವು ನೋಡ್ಕೊಳ್ಬೋದು.
5000 ಪ್ಲಸ್ ಕಾಂಜೀವರಂ ಸ್ಟೈಲ್ ಅಲ್ಲಿ ಇದೆ.
5000 plus ಇದು ಕಾಂಜೀವರಂ.
ಕಾಂಜೀವರಂ ಅಲ್ಲಿ ಈ ಥರ.
Very nice.
ಹಾಗೆ 5+ ಟಿಶ್ಯೂ ಸಿಲ್ಕ್ ಅಲ್ಲಿ ಬರುತ್ತೆ ಈ ಥರ.
Okay,
ಇನ್ನೊಂದು ಈ ಥರ ಗದ್ವಾಲ್ ಸಿಲ್ಕ್ ಅಂತ ಇದೆ.
tissue silk ಅಲ್ಲಿ 5+ ಇದು ಅಲ್ಲ? ಓಕೆ, ಯಾವುದು?
ಇನ್ನೊಂದು ಗದ್ವಾಲ್ ಸಿಲ್ಕ್ ಅಂತ ಇದೆ, ಗದ್ವಾಲ್ ಸಿಲ್ಕ್
ಗದ್ವಾಲ್, ಗದ್ವಾಲ್ ಸಿಲ್ಕ್.
ಇದರ ಕಲರ್ ಸಿಗ್ತದೆ.
ಕಲರ್ಸ್ ಇದೆ ಇದರಲ್ಲೂ ಕೂಡ. ಸ್ವಲ್ಪ ಟೆಂಪಲ್ ಬಾರ್ಡರ್ ತರ ಬಂದಿರುತ್ತೆ ಕೆಳಗಡೆಗೆ.
ಇನ್ನೊಂದು ಇದು 5+ ಸಾಫ್ಟ್ ಸಿಲ್ಕ್ ಅಲ್ಲಿ ಡಿಸೈನ್ ಸ್ಟೈಲ್ ಬಾರ್ಡರ್.
ಓ, ಫುಲ್ ಸಾಫ್ಟ್ ಸಿಲ್ಕ್ ಇದು.
ಹಾ, ಐತೆ. ಇದು ನಿಮಗೆ ಬ್ರೈಡಲ್ ಸೀರೆ ಸರ್, ಡಿಸೈನರ್ ಸ್ಟೈಲ್ ಅಲ್ಲಿ ಈಗೆಲ್ಲ ಟ್ರೆಂಡ್ ಇದೆಯಲ್ಲ.
ಓಕೆ
ಈ ಥರ ಟಿಶ್ಯೂದಲ್ಲಿ ಕಲರ್ಸ್ ಎಲ್ಲ ಬರುತ್ತೆ.
ಓಕೆ, ಬ್ರೈಡಲ್ ಸ್ಯಾರಿ ಅಲ್ಲ, ರಿಚ್ ಲುಕ್ ಇದೆ, ಒಳ್ಳೆ
ಇನ್ನೊಂದು ಅದರಲ್ಲಿ ಬ್ರೈಡಲ್ ಸ್ಟೈಲ್, ಇದು ಬ್ರಾಕೆಟ್ ಸ್ಟೈಲ್ ಎಲ್ಲ ಬರುತ್ತೆ. ಇದು ಬ್ರೈಡಲ್,
ಬ್ರಾಕೆಟ್ ಸ್ಟೈಲ್. ಓಕೆ,
ಮದುವೆಗೆಲ್ಲ ಯೂಸ್ ಮಾಡ್ತಾರಲ್ಲ,
ಹಾ, ರೇಂಜ್ ಯಾವ ತರ ಇದೆ ಇದು?
ಇದು 25+ ಬರುತ್ತೆ.
25+.
ಇನ್ನೊಂದು ಟಿಶ್ಯೂ ಸಿಲ್ಕ್ ಅಲ್ಲಿ.
ಓಕೆ.
20,000 ರೇಂಜಲ್ಲಿ ಬರುತ್ತೆ.
ಏನು ಹ್ಯಾಂಡ್ಲೂಮಾ?
ಇದು ಹ್ಯಾಂಡ್ಲೂಮ್ ರೇಷ್ಮೆ,
ಓ,
ಪ್ಯೂರ್ ರೇಷ್ಮೆಲ್ಲೇ ಬರುತ್ತೆ.
ಪ್ಯೂರ್ ರೇಷ್ಮೆ, ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಅಂತ ಇದು ಹ್ಯಾಂಡ್ಲೂಮ್. ಮತ್ತೆ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು?
13,600.
13,600. Okay, very nice. Border ತೋರಿಸಿ ಒಂದ್ ಸ್ವಲ್ಪ.
ಇದು designer border, one side designer border,
ಹಾ, ಓಕೆ, ತುಂಬಾ ಚೆನ್ನಾಗಿದೆ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಪಲ್ಲು ಅಲ್ಲ, ವಿತ್ ಬ್ಲೌಸ್ ಬರುತ್ತಾ ಇದಕ್ಕೆಲ್ಲ?
ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
Contrast. Okay okay, nice.
ಹಾಗೆ ಈ ಕಡೆ ಸೈಡ್ನಲ್ಲಿ ನಿಮಗೆ ಎಲ್ಲ ರೀತಿ ಫ್ಯಾನ್ಸಿ ಸಾರಿಗಳು ಸಿಗ್ತವೆ. ಅಂದರೆ ಜಾರ್ಜೆಟ್ಟಲ್ಲಿ ಮತ್ತು ಡಿಸೈನರ್ ಸಾರಿಗಳು, ಟ್ರೆಂಡಿಂಗ್ನಲ್ಲಿರುವಂಥ ಸಾರಿಗಳು, ಎಲ್ಲ ಫ್ಯಾನ್ಸಿ ಸಾರಿಗಳು ಇವೆ. ಮತ್ತೇನಂದರೆ ಎಲ್ಲ ಮಟೀರಿಯಲ್ಸು, ಚೂಡಿ ಮಟೀರಿಯಲ್ಸ್ ಬೇಕು ಅಂದರೆ ಅದರಲ್ಲಿದೆ, ಕಾಟನ್ನು, ಜಾರ್ಜೆಟ್ ಅದರಲ್ಲೆಲ್ಲ ಇದೆ. ಮತ್ತೇನಂದರೆ ಡೈಲಿ ವೇರ್ ಕುರ್ತಾಗಳು ಕೂಡ ಸಿಗ್ತವೆ. ಫುಲ್ ಸೆಟ್ಟಲ್ಲಿ ಬೇಕು ಅಂದರೆ ಇದೆ, ಗೌನ್ಗಳಿವೆ, ಮತ್ತು ಫುಲ್ ಲೆಹಂಗಾ ಸೆಟ್ಗಳಿವೆ. ಅದನ್ನು ಕೂಡ ಎಲ್ಲದನ್ನು ನಾನು ತೋರಿಸ್ತೀನಿ. ಹಾಗೆ ಈಗ ನಾವು ಫಸ್ಟು ಎಲ್ಲ ಫ್ಯಾನ್ಸಿ ಸ್ಯಾರಿಗಳನ್ನು ನೋಡ್ತಾ ಹೋಗೋಣ.
ಇದೆಲ್ಲ ಫ್ಯಾನ್ಸಿ ಸ್ಯಾರೀಸ್ ಅಲ್ಲ? ಬ್ಲೌಸ್ ವಿತ್ ಬ್ಲೌಸ್ ಬರುತ್ತಾ ಇದಕ್ಕೆ? ಓ, ಓಕೆ ಓಕೆ, ಸಖತ್ ಗ್ರ್ಯಾಂಡ್ ಆಗಿ ಬರುತ್ತೆ. ಓಕೆ, ಅಪೋಸಿಟ್ ಅಲ್ಲಿ ಬ್ಲೌಸ್.
ಇದು ನಿಮ್ಗೆ 3499 ಬರುತ್ತೆ.
ಓಕೆ,
ಬ್ಲೌಸ್ ರನ್ನಿಂಗ್ ಬರುತ್ತೆ.
ರನ್ನಿಂಗ್ ಅಲ್ಲಿ ಬ್ಲೌಸ್ ಬರುತ್ತೆ. ಓಕೆ, ಫುಲ್ ಸ್ಟೋನ್ಸ್ ಇದೆಲ್ಲ.
ಸಿಲ್ವರ್ ಜರಿಯಲ್ಲಿ ಬರುತ್ತೆ.
ಓಕೆ, ವಾವ್, ಇದೇನ್ ಸಾರಿ? ಆರ್ಗೆಂಜಿ, ಆರ್ಗಂಜ.
ಆರ್ಗೆನ್ಸ್.
ನೈಸ್. ಕಲರ್ಸ್ ಉಂಟು ಇದ್ರಲ್ಲಿ ಮತ್ತೆ ಅಲ್ಲ. 1520. ಇದು ತುಂಬಾ ಡಿಫ್ರೆಂಟ್ ಆಗಿದೆ, ಟಿಶ್ಯೂ ಮಿಕ್ಸ್ ತರ ಇದೆ ಅಲ್ಲ ಇದು, ಪ್ರಿಂಟೆಡ್ ಅಲ್ಲಿ. ಓಕೆ
Fancy brasso.
Okay, ಹಾ, ಬ್ರಾಸ್ ತರ.
ರೆಡ್ ವರ್ಕ್ ಅಲ್ಲೇ ಕಾಪರ್ ಮತ್ತೆ ಗೋಲ್ಡ್ ಜರಿ
ಹಾ, ಕಾಪರ್ ಕಲರ್ ಬಾರ್ಡರ್. ಜಾರ್ಜೆಟ್ ಇದು.
ಜಾರ್ಜೆಟ್ನಲ್ಲಿ work,
Okay, stone work.
Stone work. ಹೌದು.
Wow, ಇದು ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್.
ಪಾರ್ಟಿ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇದು ನೋಡಿ ರೆಡ್ ಕಲರ್ ಸಾರಿ, ಅದಕ್ಕೆ ಫುಲ್ ಸಿಲ್ವರ್ ಕಲರಲ್ಲಿ ವರ್ಕ್ ಬಂದಿದೆ. ಅದಕ್ಕೆ ಕಾಂಟ್ರಾಸ್ಟ್ ಕಲರಲ್ಲಿ ಒಂದು ಬ್ಲೌಸ್ ಪೀಸ್ ಕೂಡ ಇದೆ. ಹಾಗೆ ಪೀಚ್ ಕಲರ್ ಸಾರಿ ಫುಲ್ ಇದೊಂಥರ ಚಿಕನ್ ವರ್ಕ್ ಥರ ಇದೆ.
ಫ್ಯಾನ್ಸಿ ಸಾರೀಸ್, ಫ್ಯಾನ್ಸಿ ಸಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಎಲ್ಲ ವೆರೈಟಿಗಳು.
ಮತ್ತು ಅದ್ರ ಮೇಲೆ ಚಿಕ್ಕ ಚಿಕ್ಕ ಬುಟ್ಟಿ ವರ್ಕ್ ಥರ ಬಂದಿದೆ. ಮತ್ತು ಇನ್ನೂ ಸಾಕಷ್ಟು ರೀತಿಯ ಫ್ಯಾನ್ಸಿ ಸಾರಿಗಳು ಇವೆ ಫ್ರೆಂಡ್ಸ್. ಜಸ್ಟ್ ನಿಮಗೆ ಸ್ಯಾಂಪಲ್ಗೋಸ್ಕರ ಈ ರೀತಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಸೊ ಟ್ರೆಂಡಿಂಗಲ್ಲಿರುವಂಥ ಸಾರಿಗಳು ಮತ್ತು ಎಲ್ಲ ಜಾರ್ಜೆಟ್ ಸಾರಿಗಳು ಮತ್ತು ಡಿಸೈನರ್ ಸಾರಿಗಳು ಎಲ್ಲ ತುಂಬ ಇವೆ. ಮತ್ತು ಫುಲ್ ಒಂಥರ ಡಿಫ್ರೆಂಟ್ ಆಗಿರುವಂಥ ಕಲರ್ಗಳು, ತುಂಬ ಅಪರೂಪದ ಕಲರ್ ಕೂಡ ನಿಮಗೆ ಇಲ್ಲಿ ಸಿಗ್ತವೆ.
ತುಂಬಾ ಚೆನ್ನಾಗಿದೆ ಇದಕ್ಕೆ.
ಸೊ ಎಲ್ಲ ರೀತಿ ಫ್ಯಾನ್ಸಿ ಸಾರಿಗಳನ್ನು ನೀವು ಇಲ್ಲಿ ನೋಡ್ಬೋದು.
ಹಾ,
ಮತ್ತು ಒಮ್ಮೆ ಭೇಟಿ ಕೊಟ್ಟು ನೀವು ಅಲ್ಲಿ ನಿಮ್ಗೆ ಇಷ್ಟ ಆಗುವಂಥ ಸಾರಿಗಳನ್ನು ಖರೀದಿಸ್ಬೋದು.
ಲೆಹಂಗಾಗಳ ಕ್ರಾಪ್ ಟಾಪ್. ಓಕೆ, ಚೆನ್ನಾಗಿದೆ. ಇದ್ರಲ್ಲೆಲ್ಲ ಕಲರ್ಸ್ ಎಲ್ಲ ಸಿಗುತ್ತೆ ಅಲ್ವಾ? ಓಕೆ, ಯಾವ ರೇಟ್ ಇಂದ ಇಲ್ಲಿವರೆಗಿದೆ ಲೆಹಂಗಾ? ಓಕೆ ಓಕೆ, ಕಲರ್ಸ್ ಇದೆ ಎಲ್ಲ. ಓಕೆ, ಸಿಲ್ಕ್ ತರದಲ್ಲಿ ಲೆಹಂಗಾನ ಇದು? ಓಕೆ, ಓ ಬಾರ್ಡರ್ಗೆ ಸ್ಟೋನ್ ಇದೆ ಅಲ್ಲ, ಸಿಲ್ಕ್ ತರ ಬರುತ್ತೆ ಮತ್ತೆ. Very nice. ಎಷ್ಟಿದು? 960. ಓಕೆ, ದುಪ್ಪಟ್ಟನ ಅದು? ಓಕೆ, ಸಿಲ್ಕ್ ತರದಲ್ಲೇ ಎಲ್ಲ ಸಿಲ್ವರ್ ವರ್ಕ್ ಬಂದಿದೆ ಅಲ್ಲ ಇದು? Silver work dupatta, nice. ಇದು ವೆಲ್ವೆಟ್ ತರ ಇದೆಯಾ ಏನು? ವಾವ್, ಸಖತ್ತಾಗಿದೆ ಇದು. Very nice. Night ಹಾಕೊಳ್ಳೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಪಾರ್ಟಿ ವೇರ್. ಇದು ಬ್ಲೌಸ್ ಬಂದಿರುತ್ತಲ್ಲ, ಅದು ದುಪ್ಪಟ್ಟ ಅಲ್ಲ? ಓಕೆ, ಟ್ರೆಡಿಷನಲ್ ಲೆಹಂಗಾಗಳು, silk saari ತರ. ಹಾ, ಕಲರ್ಸ್ ಇದೆ ಇದ್ರಲ್ಲಿ ಬೇಕಂದ್ರೆ. ಎಲ್ಲ ಸೈಜಲ್ಲೂ ಸಿಗುತ್ತಾ? ಮಕ್ಕಳದ್ದು ಇದೆಯಾ?
Free size.
Free size ಮಕ್ಕಳದ್ದು ಇದೆಯಾ? ಮತ್ತೆ
ಇಲ್ಲ, ಕಿಡ್ಸ್ ಇಲ್ಲ.
18 ವರ್ಷದಿಂದ 11 years above.
11 years.
Okay okay. Full rich work ಇದೆ ಅಲ್ಲ ಇದು, ಹೆವಿ ವರ್ಕ್, ನೈಸ್. ಎಷ್ಟು? 2550.
ದುಪ್ಪಟ್ಟ ನೆಟ್ಟೆಡ್ ಬರ್ತದೆ.
Very nice. Net ಬರುತ್ತಲ್ಲ, ದುಪ್ಪಟ್ಟ ನೆಟ್. ಓಕೆ, ವಾವ್, ಸಖತ್ತಾಗಿದೆ ಮಾತ್ರ. Very nice. Contrast dupatta ಅದು. ಬ್ಲೌಸ್ ಯಾವ ತರ ಬಂದಿದೆ ಅದು?
ಗೊತ್ತು ನನಗೆ.
Okay okay okay, nice. Daily wear ಟಾಪ್ಸ್ಗಳು ಕೂಡ ಇವೆ ಅಲ್ಲ?
ಡೈಲಿ ವೇರ್ ಟಾಪ್ಸ್ ಇದು. ಇದು ಎಸ್ ಸೈಜ್ ಇಂದ ಸ್ಟಾರ್ಟ್ ಆಗ್ತದೆ.
Okay
ಮುಂದೆ 250. ಮತ್ತೆ ಇದು Vivo brand, Vivo brand.
okay.
ಇದು ನೋಡಿ, ಪ್ರಿಂಟೆಡ್ ನಲ್ಲಿ chicken work design ಬರ್ತದೆ.
Printed chikan work ಬಂದಿದೆ. ಓಕೆ.
ಇದು ನೋಡಿ, ಬ್ಲ್ಯಾಕ್ ಕ್ಯಾಟ್ಲಾಗ್ ಡಿಸೈನ್. ಸೈಜಸ್ ಎಲ್ಲ ಉಂಟು. ಎಸ್ ನಿಂದ 4 5XL ವರೆಗೆ.
ಓ, 5XL ವರೆಗೂ ಇದೆ.
ಹೌದು, ಸ್ಲೀವ್ ಡಿಸೈನ್ ಬರ್ತದೆ. Any colour of leggings, straight pant, palazzo ಎಲ್ಲ ಹಾಕ್ಬೋದು.
ಎಲ್ಲ ಹಾಕೊಳ್ಬೋದು. ಲೆಗ್ಗಿಂಗ್ಸ್ ಎಲ್ಲ ಇದೆ ಇಲ್ವಾ ಇಲ್ಲಿ?
ಹಾ, ಲೆಗ್ಗಿನ್ಸ್ ಉಂಟು ನಮ್ಮ ಹತ್ರ, ಲೆಗ್ಗಿನ್ಸ್, ಸ್ಟ್ರೈಟ್ ಪ್ಯಾಂಟ್ಸ್ ಉಂಟು.
ಓಕೆ.
ಇದು ಚಿಕನ್ ಕರಿ, ಈಗಿನದು latest colour, pastel colour,
ಹಾ, ಹೌದು.
silk material.
Simple ಆಗಿ ಎಲ್ಲ ಡೈಲಿ ವೇರ್ ಟಾಪ್ಸ್ಗಳು. ಇದ್ರಲ್ಲೇ ಗ್ರ್ಯಾಂಡ್ ಬೇಕಂದ್ರೆ ಗ್ರ್ಯಾಂಡ್ ಟಾಪ್ಸ್ಗಳು ಕೂಡ ಇವೆ ಅಲ್ಲ?
ಅದೇ ಮೆಟೀರಿಯಲ್ ಇದೆ. ಸ್ಲಬ್ Cotton, slub cotton.
ಯಾವುದು? Slub cotton.
ಹೌದು, ಜಾರ್ಜೆಟ್ ಮೆಟೀರಿಯಲ್ ದುಪ್ಪಟ್ಟ ಬರ್ತದೆ, ಸಾಫ್ಟ್ ಆಗಿ.
ಇದು ಮಟೀರಿಯಲ್ ಅಲ್ಲ, Dress material,
ಹಾ, ಡ್ರೆಸ್ ಮೆಟೀರಿಯಲ್. ಇದು ಸ್ವಲ್ಪ ಕರಾಚಿ ಕಾಟನ್ ನಲ್ಲಿ ಬರ್ತದೆ, ಕರಾಚಿ ಕಾಟನ್.
Karachi cotton.
ಹೌದು, ಪ್ರಿಂಟೆಡ್ ಶಾಲ್ ಬರ್ತದೆ. ಇದು ಪ್ಯಾಂಟ್ ಪೀಸ್.
ಹಾ ಹಾ,
Thread work, raw silk. ಹೌದು, ಇದು ನೋಡಿ, ಬಾಂದಿನಿ ಪ್ರಿಂಟ್ ಇದೆ. ಬಾಂದಿನಿ ಪ್ರಿಂಟ್, ಬಾಂದಿನಿ ಪ್ರಿಂಟ್.
ಬಾಂಧನಿ ಅಲ್ಲ? Okay
ಇದಕ್ಕೆ ಪ್ರಿಂಟೆಡ್ ಶಾಲ್ ಬಂದು ಚಿಕನ್ ಕರಿ ಪ್ಯಾಂಟ್ ಪೀಸ್ ಬರ್ತದೆ.
okay okay, very nice, very nice.
Chikankari pant piece printed ತುಂಬ ಉಂಟು, ಸಾಫ್ಟ್ ಮೆಟೀರಿಯಲ್.
ಹಾ, ಹೌದು, ತುಂಬಾ ಸಾಫ್ಟ್ ಆಗಿದೆ.
ಹೌದು, ಸಿಲ್ಕ್ ಸಾಫ್ಟ್ 100%.
ಇದೆಲ್ಲ ಮಟೀರಿಯಲ್ಸ್ ಅಲ್ವಾ?
ಹೌದು, ಮೆಟೀರಿಯಲ್ ಕಲರ್ಸ್ ವೆರೈಟೀಸ್ ಎಲ್ಲ ತುಂಬ.
ಸೊ ಓಕೆ, ಎಲ್ಲ ಸಿಗುತ್ತೆ. ಓಕೆ, ಫ್ಯಾನ್ಸಿ ಕಾಟನ್ ಅಲ್ಲಿ ಅಲ್ವಾ?
Fancy fancy fancy
Okay okay, wow, over coat ತರ ಬಂದಿರುತ್ತೆ.
ಅಟ್ಯಾಚ್ ಬರ್ತದೆ ಇದಕ್ಕೆ.
ಸರಿ, ಹಾ, ಇದ್ರಲ್ಲಿ ಕಲರ್ಸ್ ಇದೆಯಾ?
ಸಾಫ್ಟ್ ಆಗಿ ಲೈಟ್ ವರ್ಕ್,
ವೈಟೇ ಬರುತ್ತಾ?
two piece two colours ಬರ್ತದೆ.
ಓಕೆ,
ಗ್ರೀನ್ ವಿತ್ ಬ್ಲ್ಯಾಕ್ ಬರ್ತದೆ.
ಎಷ್ಟಿದು?
ಇದು ನಿಮಗೆ 1000, 1070.
ಓಕೆ ಓಕೆ, ಅದ್ರ ಮೇಲೆ ಡಿಸ್ಕೌಂಟ್ ಇದೆ ಅಲ್ಲ ಇವಾಗ?
ಕಲರ್ಸ್. ಹೌದು, 10% ಉಂಟು.
28th ವರೆಗೆ ಡಿಸ್ಕೌಂಟ್ ಇದೆ ಅಲ್ವಾ?
ಇದು ನೋಡಿ, ಪ್ರಿಂಟೆಡ್ ಬರ್ತದೆ.
ಪ್ರಿಂಟೆಡ್,
ಇಷ್ಟ ಇದಕ್ಕೆ ಶಾರ್ಟ್ ಟಾಪ್, ಲಾಂಗ್ ಟಾಪ್ ಕೂಡ ಬರ್ತದೆ ಇದರಲ್ಲಿ.
ನೈಸ್,
ಇದು ಸ್ವಲ್ಪ ಫ್ರಾಕ್ ಸ್ಟೈಲ್ ಅಲ್ಲಿ ಬರ್ತದೆ, ಫ್ರಾಕ್ ಸ್ಟೈಲ್.
ಚೆನ್ನಾಗಿದೆ. ಮಟೀರಿಯಲ್ ಕೂಡ ಎಲ್ಲ ತುಂಬಾ ಸಾಫ್ಟ್ ಆಗಿ ಎಲ್ಲ ಚೆನ್ನಾಗಿದೆ.
ಮೀಡಿಯಂನಿಂದ 3XL, XL, ankle, ಹೌದು, ಆಂಕಲ್ ಫುಲ್ ಲೆಂತ್.
ಎಲ್ಲಾ ಕಲರ್ ಲೆಗ್ಗಿಂಗ್ಸ್ ಎಲ್ಲಾ ಸೈಜ್ ಅಲ್ಲಿ ಸಿಗುತ್ತೆ ಅಲ್ವಾ? ankle length ಇದೆ. ಓಕೆ ಓಕೆ, ಸೊ ಇಲ್ಲೇ ಟಾಪ್ ತಗೊಂಡು ಅದಕ್ಕೆ ಸೆಟ್ ಮಾಡಿ ತಗೊಳ್ಬಹುದು.
ಇದಕ್ಕೆ ಸೆಟ್ ಮಾಡಿ ಕೊಡೋದು ತೋರಿಸಿ ನಿಮಗೆ.
ಇದು 3 ಪೀಸ್ ಅಲ್ಲಿ ಸೆಟ್ ಅಲ್ವಾ?
ಹೌದು, 3 piece set.
So full pant ಮತ್ತೆ ಟಾಪ್ ದುಪ್ಪಟ್ಟ ಎಲ್ಲ ಬರುತ್ತೆ. ನೈಸ್,
ಫ್ಯಾನ್ಸಿ,
ಚೆನ್ನಾಗಿದೆ.
ಸ್ವಲ್ಪ ಡೀಸೆಂಟ್ ಆಗಿ.
ಓಕೆ,
ಇದರಲ್ಲಿ
ಯಾವುದು?
Rayon
Rayon material.
Georgette dupatta ಬರ್ತದೆ, ಸ್ಟ್ರೈಟ್ ಪ್ಯಾಂಟ್ ಬರ್ತದೆ.
ಹಾ, ಸ್ಟ್ರೇಟ್ ಪ್ಯಾಂಟ್ ಇದಕ್ಕೆ. Okay okay, very nice.
ಅದರಲ್ಲಿ ಇನ್ನೊಂದು party ಹೌದು,
Party wear, thread work ಬಂದಿದೆ ಅಲ್ಲ ಇದು?
Thread work
okay,
full grand ಬರ್ತದೆ.
ನೈಸ್.
ಬಾಟಮ್ ಸ್ವಲ್ಪ ವರ್ಕ್ ಬರ್ತದೆ.
ಹಾ, ನೆಕ್ಗೂ ಎಲ್ಲ ವರ್ಕ್ ಇದೆ.
ಟ್ರೆಡಿಷನಲ್ ಟ್ರೆಡಿಷನಲ್ ದುಪ್ಪಟ್ಟ, ಆರ್ಗನ್ಜಾಗಿ ಫ್ಲೋರಲ್ ಡಿಸೈನ್ ಕೊಟ್ಟಿದ್ದಾರೆ.
ವಾವ್, ದುಪ್ಪಟ್ಟ ತುಂಬಾ ಚೆನ್ನಾಗಿದೆ. Floral print,
Organza material.
organza material,
ಹೌದು, ಪಾರ್ಟಿ ವೇರ್ ಇದೆ.
nice. Long gown.
ಹೌದು, 2580.
Okay, ಇದು ರೆಡಿ ಇದೆಯಾ? ಸೆಮಿ ಸ್ಟಿಚ್ಡ್ ಇರುತ್ತೆ, Readymade.
Ready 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 ready. ಇದರಲ್ಲಿ M, XL, double XL.
ಓ Okay, ಎಲ್ಲ ಸೈಜಲ್ಲೂ ಸಿಗುತ್ತೆ. ಫುಲ್ ರೆಡಿಮೇಡ್
ಹೌದು, ಫುಲ್ ರೆಡಿ.
ಪ್ಯಾಂಟ್ ಮತ್ತೆ ದುಪ್ಪಟ್ಟ ಇದೆ ಅಲ್ಲ?
ಇಲ್ಲ, ಪ್ಯಾಂಟ್ ಇಲ್ಲ, ಇದು ಗೌನ್.
ಹಾ, ಗೌನ್ ಗೌನ್. ಓಕೆ ಓಕೆ,
ಬೇಕಾದ್ರೆ ಶಾಲ್ಸ್ ಆಡ್ ಮಾಡ್ಬೋದು.
ಹೌದು, ನೈಸ್, ಚೆನ್ನಾಗಿದೆ. ಇದು ಯಾವುದು?
ಪಟೋಲ ಪ್ರಿಂಟ್. Patola print.
Patola print.
ಹೌದು.
Very nice. Full readymade ಅಲ್ವಾ ಇದನ್ನು?
Full ready.
Wow.
Full sleeve ಸಹ ಬರ್ತದೆ ಇದಕ್ಕೆ. ತ್ರೀ ಪಾರ್ಟ್ ಅಲ್ಲ, ಇದಕ್ಕೆ ಫುಲ್ ಸ್ಲೀವ್ ಬರ್ತದೆ.
ಹಾ, ಫುಲ್ ಗೌನು,
ಹೆವಿ ದುಪ್ಪಟ್ಟ ನೋಡಿ.
ಹೆವಿ ದುಪ್ಪಟ್ಟ ಇದೆ, ಮತ್ತೆ ಗ್ರ್ಯಾಂಡ್ ಕೂಡ ಇದೆ.
ಗ್ರ್ಯಾಂಡ್.
Very nice.
ಮತ್ತು ನೀವಿಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಇದು ಬ್ರೈಡಲ್ಗೆ ಪರ್ಫೆಕ್ಟ್ ಆಗಿರುವಂತಹ ಲೆಹಂಗಾ ಸೆಟ್ಗಳು. ಸೊ ಪಲ್ಲಕ್ಕಿ ಮೇಲೆ ಕೂತ್ಕೊಂಡು ಹೋಗ್ತಾ ಇರುವಂತಹ ಡಿಸೈನ್ಗಳೆಲ್ಲ ಬಾರ್ಡರ್ಗೆ ಬಂದಿವೆ. ತುಂಬ ಚೆನ್ನಾಗಿದೆ ಇದು ಮಾತ್ರ. ಸ್ವಲ್ಪ ವೆಲ್ವೆಟ್ ಮಿಕ್ಸ್ ಥರ ಇದೆ ಈ ಕ್ಲಾತ್ ಕೂಡ, ಮತ್ತು ಫುಲ್ ವರ್ಕ್ ಇದೆ. ತುಂಬ ಚೆನ್ನಾಗಿದೆ. ಇದನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಇದರಲ್ಲೂ ಅಷ್ಟೇ ಬೇರೆ ಬೇರೆ ಕಲರ್ಸು ಇವೆಲ್ಲ ಸಿಗ್ತವೆ ನಿಮಗೆ. ಮತ್ತು ಇದು ಈಗಾಗಲೇ ಕಾರ್ಕಳದಲ್ಲಿ, ಕಾರವಾರ, ಕುಮಟಾ ಮತ್ತು ಹೊನ್ನಾವರದಲ್ಲಿದೆ. ಈಗ ಸಿರ್ಸಿಯಲ್ಲಿ ಕೂಡ ಆಗಿದೆ. ಮತ್ತು ಫೆಬ್ರವರಿ 12ಗೆ ಇದು ಓಪನ್ ಆಗಿದೆ. ಸೊ 28ವರೆಗೆ 15% ಡಿಸ್ಕೌಂಟ್ ಕೂಡ ಇರುತ್ತೆ. ಅಷ್ಟ್ರ ಮೇಲೆ ಕೂಡ ನಿಮಗೆ ಡಿಸ್ಕೌಂಟ್ ಇದೆ 10%. ಸೊ ನಿಮ್ಗೇನಾದರೂ ತೊಗೊಳ್ಲಿಕ್ಕಿದೆ ಅಂತಾದರೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ಮತ್ತು ಹೇಗಿತ್ತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.